What is the duty of an MLA? ಒಬ್ಬ ಶಾಸಕರ ಜವಾಬ್ದಾರಿ ಏನು? 60 ವರ್ಷಗಳ ಹಿಂದೆ ಪ್ರಾರಂಭವಾದಂಥ ಶಾಲೆ, ಲಕ್ಷಾಂತರ ವಿದ್ಯಾರ್ಥಿಗಳು ಕಲಿತು ಈ ದೇಶದ ಭವಿಷ್ಯವನ್ನು ರೂಪಣೆ ಮಾಡಿದಂಥ ಶಾಲೆ. ಶಾಲೆಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗೋದಿಲ್ವಾ? ಎಷ್ಟು ವಿದ್ಯಾರ್ಥಿಗಳಿರುವಾಗ ಒಂದು ಕಂಪ್ಲೇಂಟ್ ಕೊಟ್ಟರೆ ಆ ಕಂಪ್ಲೇಂಟನ್ನು ಇತ್ಯರ್ಥ ಮಾಡಲಿಕ್ಕೆ ಕಾನೂನು ಇಲಾಖೆ ನಿಯಮದಡಿಯೇ ಕಾನೂನಿದೆ, ಎಜುಕೇಷನ್ ಆ್ಯಕ್ಟಲ್ಲಿ. ಅದಕ್ಕೆ ಅಧಿಕಾರಿಗಳಿದ್ದಾರೆ, BO ಇದ್ದಾರೆ, DDPI ಇದ್ದಾರೆ. ಆಯಿತು, ಒಬ್ಬ MLAಗೆ ಅದರ ಬಗ್ಗೆ ಆಕ್ರೋಶ ಇದೆ ಅಂತ ಆದರೆ, who has stopped that MLA to go to the principal chamber along with officers and inquiry to the matter? ವಿಷಯ ತಿಳ್ಕೊಳ್ಳಿಕ್ಕೆ ಒಬ್ಬ MLAಗೆ ಯಾರು ಅಡ್ಡದಾರಿ ಮಾಡಿದ್ದಾರೆ? ಅದನ್ನು ಬಿಟ್ಟು ಟೀಚರ್ಸ್ಗಳನ್ನ ಶಾಲೆಯಿಂದ ಹೊರಕರೆಸಿ, ಗೇಟಿನ ಹೊರಗಡೆ ನಿಲ್ಲಿಸಿ, ಬಾಯಿಗೆ ಬಂದಾಗೆ, ಹೇ ನೀನು ಹಾಗೆ ಮಾಡ್ತೀಯಾ, ಹೇ ನೀನು ಹೀಗೆ ಮಾಡ್ತೀಯಾ, ನಿನ್ನನ್ನು ಬಿಡೋದಿಲ್ಲ, ಜೂ ಹೋದ್ರೆ ಬಿಡೋದಿಲ್ಲ, ಹಾಗೆ ಹೀಗೆ. ಅಯ್ಯೋ, you are belongs to whom? ನೀವು ಒಬ್ಬ ಚುನಾಯಿತ ಪ್ರತಿನಿಧಿ, you are an elected representative. What is your responsibility? ಏನಾದರೂ ಅಂತ ಸಮಸ್ಯೆಗಳು ಬಂದಾಗ ಅವರನ್ನ ಕರೆಸಿ ನಾಲ್ಕು ಗೋಡೆ ಒಳಗಡೆ ಕೂತ್ಕೊಂಡು ಚರ್ಚೆ ಮಾಡಿ ಸೌಹಾರ್ದಯುತವಾಗಿ ಪರಿಹಾರ ಮಾಡಿ ಇತ್ಯರ್ಥ ಮಾಡಬೇಕಾದವರು ನೀವು ಬೀದಿಯಲ್ಲಿ ನಿಂತ್ಕೊಂಡು ಅಲ್ಲಿ ಬಂದವರ ಹತ್ರ ಎಲ್ಲ ಬೊಬ್ಬೆ ಹಾಕಿಸಿ ಗಲಾಟೆ ಮಾಡಿಸಿ ಒಂದು ದೇಗುಲ, ವಿದ್ಯಾ ದೇಗುಲಕ್ಕೆ ಅವಮಾನ ಮಾಡ್ತೀರಿ. ಅದನ್ನು ಸೌಹಾರ್ದಯುತವಾಗಿ ಪರಿಹಾರ ಮಾಡುವಂಥ ಜವಾಬ್ದಾರಿ ಇರುವಂಥ ಶಾಸಕ ರಸ್ತೆಯಲ್ಲಿ ನಿಂತ್ಕೊಂಡು ಸಿಸ್ಟರ್ಸ್ಗಳನ್ನ ಕರೆದು ನಾಯಿ ಬೈದಾಗೆ ಮಾತಾಡಿ, ಅವ್ಯ ಶಬ್ದಗಳಿಂದ ಮಾತಾಡಿ, ಬೆದರಿಕೆ ಹಾಕಿ ವಿದ್ಯಾರ್ಥಿಗಳನ್ನ ಕರೆಸಿ, ಏನದು ಜಿ ಜಿ ಯಾರು ಹೇಳುದು MLA ಹೀಗೆ ಅದು ಹೀಗೆ? Is it the way MLA is behaving? ಮಂಗಳೂರಿನ ನಾಗರಿಕರ ಘನತೆ ಗೌರವಕ್ಕೆ ಕುಂದಾಗಿದೆ. I am also voter of Mangalore. ನಮಗೆ ನಾಚಿಕೆ ಆಗ್ತಾ ಇದೆ. ನಾನು ಜಾರ್ಖಂಡಲ್ಲಿದ್ದೆ, ಅಲ್ಲಿ ವಿಡಿಯೋಗಳು ಬರ್ತವೆ, ಕೇಳ್ತಾರೆ, ಇದು ಯಾರಿದು ಗುಂಡಾನ ಅಂತ ಕೇಳ್ತಾರೆ. ನಮಗೆ ನಾಚಿಕೆ ಆಗ್ತಾ ಇದೆ, ನಮ್ಮ ಗೌರವಕ್ಕೆ ಕಮ್ಮಿ ಆಗಿದೆ. ನಮ್ಮ ರಾಜ್ಯವನ್ನು, ನಮ್ಮ ಕ್ಷೇತ್ರವನ್ನು 10 ವರ್ಷದ ಕಾಲ ಹಿಂದೆ ಕೊಂಡೋಗಿದ್ದಾರೆ. ಮಕ್ಕಳು, they are minor children, ಅವರಿಗೆ ಕರೆದು ಹೇಳ್ರಿ ಹೇಳ್ರಿ ಅಂತ ಹೇಳ್ತಿರಲ್ಲ ನೀವು. ಆ ಮಕ್ಕಳು ಆ ಟೀಚರ್ನ ಎದುರು ನಾಳೆ ಪಾಠ ಓದಬೇಕಲ್ಲ, ಆ ಮಕ್ಕಳು ಆ ಟೀಚರ್ ಮುಂದೆ ಪಾಠ ಕೇಳಬೇಕಲ್ವಾ? ಮತ್ತೊಬ್ಬ ಶಾಸಕ ಹೇಳ್ತಾನೆ ಬಹಿಷ್ಕಾರ ಮಾಡಿ. ಏನು ಸಾರ್ಥಕತೆ ಮಾಡ್ತೀರಿ? ನಿಮ್ಗೆ ಈ ವಿಚಾರದ ಬಗ್ಗೆ ಕಳಕಳಿ ಇದ್ದಿದ್ರೆ ನೀವು ನಾಲ್ಕು ಗೋಡೆ ಒಳಗಡೆ ಕೂತ್ಕೊಂಡು ತನಿಖೆ ಮಾಡ್ತಾ ಇದ್ರಿ. ನಿಮ್ಗೆ ಅವಕಾಶ ಇತ್ತು, DC ಹತ್ರ ಮಾತಾಡೋ ಅವಕಾಶ ಇತ್ತು, you are MLA, complaint ಕೊಡುವ ಅವಕಾಶ ಇತ್ತು. ನಿಮ್ಮ ಹತ್ರ ಸಿನ್ಸಿಯಾರಿಟಿ ಇಲ್ಲ.
ಪ್ರಾಮಾಣಿಕತೆ ಇಲ್ಲ. ನಿಮ್ಗೆ ಬೇಕಾಗಿದ್ದು ಪ್ರಾಮಾಣಿಕತೆ, ಸಮಸ್ಯೆಗೆ ಪರಿಹಾರ ಅಲ್ಲ. ನಿಮ್ಗೆ ಬೇಕಾಗಿರುವುದು ಸಾರ್ವಜನಿಕವಾಗಿ ನೀವು ಹೀರೋ ಆಗ್ಬೇಕು, ನೀವು ಹೀರೋ ಆಗ್ಬೇಕು. ಅದೇ ತಾನೇ ನಿಮ್ಮ ಉದ್ದೇಶ, ಅದೇ ತಾನೇ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ನಾವು ಇದನ್ನ ಬಹಳ ಸೀರಿಯಸ್ ಆಗಿ ತಗೊಂಡಿದ್ದೇವೆ. ಸರ್ಕಾರ, ನಾನು ಒಬ್ಬ ಶಾಸಕನ ಕೆಲಸ ಮಾಡಿದ್ದೇನೆ, ಲೋಬೋ ಅವರು ಶಾಸಕನ ಕೆಲಸ ಮಾಡಿದ್ದಾರೆ. But we never seen a MLA going to this below the dignity. ಒಬ್ಬ ಚುನಾಯಿತ ಪ್ರತಿನಿಧಿಯ ಗೌರವವನ್ನ ಹರಾಜು ಮಾಡಿದ್ದಾರೆ. ಯಾರು ಮತ ಹಾಕಿ ಕಳಿಸಿದಾರೋ ಅವರ ಮಧ್ಯೆನೇ ಕಂದಕ ಏರ್ಪಾಡು ಮಾಡಿದ್ದಾರೆ. ಕಮ್ಯುನಿಟಿ ಮಧ್ಯೆ ಕಂದಕ ಏರ್ಪಾಡು ಮಾಡಿ ನೀವು ಜಗಳ ಮಾಡಿ ನಾನು MLA ಆಗಿರ್ತೇನೆ ಅಂತ ಹೇಳಿದ್ದಾರೆ. We will condemn it. ನಾವಿದನ್ನು ಖಂಡಿಸ್ತೇವೆ. ಅವರು MLA ಆಗುವಂತ ಯಾವುದೇ ಯೋಗ್ಯತೆ ಅವರಿಗಿಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಹಾಗಾಗಿ I have decided to file a complaint before the speaker and the house leader of the Legislative Assembly under the guidance of Kaul and Shakdher. Kaul and Shakdher is the guide for the parliamentary procedure. Kaul and Shakdher parliamentary procedure ನ ಗೈಡ್. ಒಬ್ಬ ಸದಸ್ಯರ ನಡವಳಿಕೆಯನ್ನ ಇನ್ಕ್ವೈರಿ ಮಾಡುವಂತಹ ಹಕ್ಕು ಸ್ಪೀಕರ್ ಇದೆ. ಏನ್ ಡಾಕ್ಯುಮೆಂಟ್ ಬೇಕು ನಿಮ್ಗೆ? ನೋಡಿ, ಟೀಚರ್ಗಳನ್ನ ನಿಲ್ಲಿಸಿದ ಸ್ಟೈಲು, ಸಿಸ್ಟರ್ಸ್ಗಳನ್ನ ನಿಲ್ಲಿಸಿದ ಸ್ಟೈಲ್ ನೋಡಿ ಹೇಗೆ ಕುರಿಗಳಾಗೆ. Sisters, they serve for the nation. ಇವರೇನು ಕೆಲಸ ಇಲ್ಲದಕ್ಕೆ ಸಿಸ್ಟರ್ ಆಗಿದ್ದಾರೆ ಅಂತ ಎಣಿಸಿದಾರ? ಎಷ್ಟೋ ಮಕ್ಕಳಿಗೆ ಶಿಸ್ತು ಜೀವನದಲ್ಲಿ ರೂಪಿಸಿದಂತಹ ಸಿಸ್ಟರ್ಸ್ಗಳನ್ನ ನಿಲ್ಲಿಸಿದ ಸ್ಟೈಲ್ ನೋಡಿ. ಅವರಿಗೆ ಪಾಠ ಮಾಡ್ತಾರೆ, ರಸ್ತೆಯಲ್ಲಿ ನಿಲ್ಲಿಸಿ ಬೋಧನೆ ಮಾಡ್ತಾರೆ. ಮತ್ತೆ ಇಲ್ಲಿ ನೋಡಿ, ಮಕ್ಕಳನ್ನ ಪ್ರೊವೋಕ್ ಮಾಡ್ತಾರೆ, ಹೈ ಹೈ ಹೇಳಪ್ಪ ಹೇಳು, ಹೇಳಪ್ಪ ಹೇಳು ಅಂತ ಹೇಳ್ತಾರೆ. Is it the way? ಹಾಗಾಗಿ I have all documents to say that a member has acted below his dignity. ಅವರ ವಿರುದ್ಧ ಸ್ಪೀಕರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೇವೆ. ಆ ಕಂಪ್ಲೇಂಟ್, ನಾನು ಗವರ್ಮೆಂಟ್ ಚೀಫ್ ವಿಪ್ ಕೆಲಸ ಮಾಡಿದ್ದೇನೆ ವಿಧಾನಸಭೆ ಒಳಗಡೆ. They can be transfer into the privilege committee, ಹಕ್ಕು ಬಾಧ್ಯತಾ ಸಮಿತಿ. ಹಕ್ಕು ಬಾಧ್ಯತಾ ಸಮಿತಿ ಅದನ್ನ ಪರಿಶೀಲನೆ ಮಾಡಿ, ಸ್ಪಾಟ್ಗೆ ವಿಸಿಟ್ ಮಾಡಿ, ಎವಿಡೆನ್ಸ್ ಕಲೆಕ್ಟ್ ಮಾಡಿ, they can punish or cancel the membership. ನಾವು we have decided to give complaint ಕೊಡ್ತಾ ಇದ್ದೇವೆ, ಅದಕ್ಕೆ ತಯಾರು ಮಾಡಿದ್ದೇವೆ, ಎವಿಡೆನ್ಸ್ ತಯಾರು ಮಾಡಿದ್ದೇವೆ. ಕಂಪ್ಲೇಂಟ್ ಅನ್ನು ಕೊಟ್ಟು ಮುಖ್ಯಮಂತ್ರಿಗಳು ಮತ್ತು ಸ್ಪೀಕರ್ ಅವರು ಅದನ್ನು ಪರಿಶೀಲನೆ ಮಾಡಿ, ಸಾಧ್ಯ ಇದ್ರೆ ಅವರೇ ಆಕ್ಷನ್ ತಗೊಳ್ಬೇಕು, ಇಲ್ಲದಿದ್ದರೆ ಹಕ್ಕುಬಾಧ್ಯತೆ ಸಮಿತಿ ವಿಧಾನಸಭೆಯಿಂದ BJP, JDS, Congress ಸೇರಿದಂಥ ಸಮಿತಿ ಇದೆ, ಆ ಸಮಿತಿ ಮೂಲಕ ಇನ್ವೆಸ್ಟಿಗೇಟ್ ಮಾಡಿ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡಬೇಕು ಅಂತ ಹೇಳುವಂಥದ್ದು ನನ್ನ ಕಳಕಳಿಯ ಬೇಡಿಕೆ. We are decided to file a criminal case against under section 295A of the Indian Penal Code.
Section 295A of the Indian Penal Code says punishment for the deliberate and malicious act that are intended to outrage the religious feelings of any class by insulting its religion or religion beliefs. Or another section 153A, promoting enmity between the different groups on the grounds of religion, race, place and birth of residence, language, etc., doing the act prejudicially to maintenance of the harmony. ಇನ್ನೊಂದು section also 506, punishment for criminal intimidation. ಈ ಆಕ್ಟ್ಗಳನ್ನು ಮಾಡಿದ್ದಾರೆ ನಮ್ಮ ಶಾಸಕರು. ಈ ಎರಡು ಕಂಪ್ಲೇಂಟ್ಗಳನ್ನು ರಿಜಿಸ್ಟರ್ ಮಾಡ್ತಾ ಇದ್ದೇವೆ. ಮಾತ್ರವಲ್ಲ, ಅವರು ಮಕ್ಕಳನ್ನು ಬೀದಿಗೆ ತಂದಿದ್ದಾರೆ. They are the minor children. Wait ಮಾಡಿ ನಿಂತು ಅವರಿಂದ ಘೋಷಣೆ ಕೂಗಿಸಿದ್ದಾರೆ. That is again violation of human rights and the Child Protection Act. ಒಬ್ಬ ಶಾಸಕರು ಬೇಲಿಯ ಹೊಲಮೆದಿದ್ದಾರೆ. ಮಾತಾಡಿದರೆ ಹೇಳ್ತಾರೆ, ಐವನ್ನ ಅಪ್ಪನ ಶಾಲೆ ಅಲ್ಲ. ಸರಿಯಪ್ಪ, ನನ್ನ ಅಪ್ಪನ ಶಾಲೆ ಅಲ್ಲ, ನನ್ನ ಅಪ್ಪನ ಶಾಲೆ ಅಲ್ಲ, ವೇದವ್ಯಾಸ್ ಕಾಮತನ ಅಪ್ಪನ ಶಾಲೆಯೂ ಅಲ್ಲ. ನನ್ನ ತಂದೆಯ ಬಗ್ಗೆ, ಇನ್ನೊಬ್ಬ ತಂದೆಯ ಬಗ್ಗೆ ಮಾತಾಡಬೇಡಿ ಶಾಸಕರೇ. ಇದು ನಿಮಗೆ ಇದು ಒಳ್ಳೆಯದನ್ನು ತರುವುದಿಲ್ಲ. ಮತ್ತೆ ನಮ್ಮನ್ನು ಚಾಲೆಂಜ್ ಮಾಡಬೇಡಿ. ನಮ್ಮನ್ನು ಚಾಲೆಂಜ್ ಮಾಡಿದರೆ ಒಳ್ಳೇದಾಗಿರೋದಿಲ್ಲ. ನಮ್ಮ ಕ್ರೆಡಿಬಿಲಿಟಿಯನ್ನು ಚಾಲೆಂಜ್ ಮಾಡಬೇಡಿ. It is not your duty being an MLA. ಇಷ್ಟನ್ನ ವೇದವ್ಯಾಸ್ ಕಾಮತಿಗೆ ಹೇಳಿ ಬಯಸ್ತೇನೆ ನಾನು.